ಮುದ್ದಬೆರ ತಾಲೂಕಿನ ಬಿದ್ರಕೊಂದಿ ಗ್ರಾಮದ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ಶನಿವಾರದಂದು ನೂತನ ಎಸ್ಡಿಎಂಸಿ ಅಧ್ಯಕ್ಷ ಉಪಾಧ್ಯಕ್ಷ ಹಾಗೂ ಸದಸ್ಯರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಬೆಳಗಲ್ ಉಪಾಧ್ಯಕ್ಷರಾಗಿ ಸಂಗನಗೌಡ ಪಾಟೀಲ್ ಅವರನ್ನ ಆಯ್ಕೆ ಮಾಡಲಾಯಿತು ಹಾಗೂ ನೂತನ ಸದಸ್ಯರಾಗಿ ಬಂದೇ ನಮಾಜ್ ಕುಮಸಿ ಪತ್ರಕರ್ತರು ಶರಣಪ್ಪ ಸುತಗುಂಡರ್ ಗೀತಾ ನಲವತ್ವಾಡ್ ಯಲ್ಲಪ್ಪ ಮ್ಯಾಗೇರಿ ಮಂಜುಳಾ ಹಡಗಲಿ ನಿಂಗನಗೌಡ ಬಿರಾದರ್ ಮನೋಹರ ಪಾಟೀಲ್ ಖಜಾನ್ಸಿಯಾಗಿ ಹಾಗೂ ಕಾರ್ಯದರ್ಶಿಯಾಗಿ ಅನಿಲ್ ಕುಮಾರ್ ರಾಠೋಡ್ ಅವರನ್ನ ಆಯ್ಕೆ ಮಾಡಲಾಯಿತು ಇದೇ ವೇಳೆಯಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಪಾಲಕರು ಇದ್ರು ವರದಿ ಮತ್ತು ಎನ್ ಒಂದು ನೂತನ ಎಸ್ ಎನ್ಸಿಯ ಒಂದು ಪ್ರಕ್ರಿಯೆ ಸಮಾಪ್ತದ ಒಂದು ಅವಧಿ ಇಲ್ಲಿವರೆಗೆ ಒಂಬತ್ತು ಜನ ಸದಸ್ಯರು ನಮ್ಮ ಶಾಲೆಗೆ ಆಯ್ಕೆಯಾಗಿದ್ದಾರೆ ಮೊದಲು ನಾನು ಸದಸ್ಯರ ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೀನಿ ಶ್ರೀ ಎಲ್ಲಪ್ಪ ಮ್ಯಾಗೇರಿ ಇವರು ಎಸ್ ಸಿ ಈ ಒಂದು ಆಯ್ಕೆಯಾಗಿದ್ದಾರೆ ಅವರಿಗೆ ಅಭಿನಂದನೆಗಳು ಹಾಗೆಯೇ ಶ್ರೀ ಶರಣಪ್ಪ ಶಿವಪ್ಪ ಸುದ್ದಗ ಇವರು ಎಸ್ಟಿ ಶಾಲೆಗೆ ನೂತನ ಎಸ್ ಎಂ ಸಿ ಸದಸ್ಯಾಗಿದ್ದಾರೆ ಅವರು ಕೂಡ ಎಲ್ಲರ ಪರವಾಗಿ ಅಭಿನಂದಿಸ್ತಾ ಸಲ್ಲಿಸುತ್ತಿದ್ದಾನೆ ಹಾಗೆ ಶ್ರೀ ಬಂದಿನವಾಜ್ ಗುಮ್ಸಿ ಇವರು ಅಲ್ಪಸಂಖ್ಯಾತ ಆಗಿದ್ದಾರೆ ಇವರು ಕೂಡ ಅಭಿನಂದನೆಗಳು ಶ್ರೀಮತಿ ಗೀತಾ ನಲೋತ್ವಾಡ್ ಇವರು ಮಹಿಳೆಯರಾಗಿ ಮಹಿಳೆ ಸದಸ್ಯರಾಗಿ ಆಗಿದ್ದಾರೆ ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಹಾಗೆ ಶ್ರೀಮತಿ ಮಂಜುಳಾ ಹಡಗಳ್ಳಿ ಇವರು ಕೂಡ ಮಹಿಳೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಇವರು ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಹಾಗೆ ಶ್ರೀಮತಿ ಪೂರ್ಣಿಮಾ ಬೆಳಗಲ್ ಇವರು ಕೂಡ ಮಹಿಳೆಯರ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಇವರು ಕೂಡ ತಮ್ಮ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ ಹಾಗೆ ಶ್ರೀ ಗೌಡ ಪಾಟೀಲ್ ಇವರು ಕೂಡ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಇವರನ್ನು ಕೂಡ ತಮ್ಮೆಲ್ಲರ ಒಂದು ಅಭಿನಂದನೆ ಹಾಗೆ ಶ್ರೀ ನಂಗನ್ ಗೌಡ ಬಿರಾದರ್ ಇವರು ಕೂಡ ನಮ್ಮ ಶಾಲೆಗೆ ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಇವರನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ ಹಾಗೆ ಶ್ರೀ ಮನೋಹರ್ ಪಾಟೀಲ್ ಇವರು ಕೂಡ ನಮ್ಮ ಆಯ್ಕೆ ಆಗಿದ್ದಾರೆ ಅವರು ಕೂಡ ನಾನು ಅಭಿನಂದಿಸ್ತಾ ಇದ್ದಾರೆ ಹಾಗೆ ನಿಮ್ಮೆಲ್ಲರ ನಾನು ಕೂಡ ಅನಿಲ್ ಕುಮಾರ್ ಖಜಾಂಚಿ ಹಾಗೂ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದೇನೆ ಈಗ ಕೊನೆಯದಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಒಂದು ಸ್ಥಾನಗಳ ಒಂದು ಕೂಡ ನಡಿತು ಅವರ ಒಂದು ಕಾಂಪ್ರಮೈಸ್ ನಲ್ಲಿ ಫಲಿತಾಂಶ ಅಂತಿಮಗೊಂಡಿದೆ ಅದನ್ನ ಈ ಒಂದು ಫಲಿತಾಂಶವನ್ನು ನಮ್ಮ ಅಧಿಕಾರಿಗಳಾಗಿರತಕ್ಕಂತ నికట ಪೂರ್ವ అధ్యక్షರಾಗಂತ ಶ್ರೀ ಉರಣ ಕಡಿಯವರು ಘೋಷಣೆ ಮಾಡಿದ ನಂತರ ಹೇಳ್ತಾರೆ 3 ಗಂಟೆಗೆ ಸ್ಕೂಲ್‌ನ ಪಾಟೀಲ್ ಮೂತನ ಅಧ್ಯಕ್ಷರಂತೆ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಬರುತ್ತೆ ಯಾವತ್ತು ಕಾರ್ಯ ಸರ್ವ ಒಳ್ಳೆಯ ಎಲ್ಲ ಸಂಘಗಳಿಗೂ ಸಹಕರಿಸಿ ಸ್ವಲ್ಪ ಎಜ್ಜೆಸ್ಟ್ ಮಾಡ್ಕೊಂಡು ಹೋಗಬೇಕು ಸಣ್ಣ ಗೌಡನ್ ಪಾಟೀಲರು ಅವರು ಎಲ್ಲ ಪಾಠ ಕೇಳಿದ ಆರ್ಡ್ರ ಬೇಡ ಪಂಚಾಯತೆ ಎಜ್ಜೆಸ್ಟ್ ಮಾಡ್ಕೊಂಡು ಎಲ್ಲಕ್ಕೂ ಸಕ್ಕಳ ಏನೋ ಸಂಗ್ರಹ ಸ್ವಲ್ಪ ಹೆಚ್ಚು ಕಡಿಮೆ ಇದಾಗಿತ್ತಾವ ಸಹಕರ್ಷ ಮಾಡೋದು ಹೋದ್ರೆ ಪಾತ್ರ ಬೆಳೆದ ಇದು ಆಗ್ತೈತಿ ಎಲ್ಲರ್ಗೂ ಸಹಕರ್ಷ ಮಾಡು ಹೋದ್ರೆ ಸಹಾಯ ಇದು ಆಗ್ತೈತಿ ಎಷ್ಟಾದರೂ ನಮ್ಮ ನಮ್ಮಿಂದ ನಮ್ಮ ಪಂಚಾಯಿತಿ ಅಂತ ಏನು ಇದ್ರೂ ಸಹಾಯ ಇದ್ದರೂ ನಮಸ್ಕಾರ ಇಲ್ಲ ಶ್ರೀ ಗುಂಡಣ್ಣ ಕೊಡ್ಲಿಪುರವಾರ ಎಸ್ ಎಂ ಸಿ ಅಧ್ಯಕ್ಷರು ಈಗ ಒಂದು ಘೋಷಣೆ ಮಾಡಿರೋ ಅಭಿನಂದನೆ ಸಲ್ಲಿಸ್ತಾ ಇಲ್ಲಿವರೆಗೆ ಪ್ರತ್ಯಕ್ಷ ಪರೋಕ್ಷವಾಗಿ ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ಈ ಶಾಲೆಗೆ ಒದಗಿಸಿ ಒಂದು ಕ್ರಿಯಾಶೀಲ ಎಚ್ಎಂಸಿ ಒಂದು ಸದಸ್ಯರನ್ನ ನೇಮಕ ಮಾಡಿಕೊಂಡಿದ್ದ ಹಾಗಾಗಿ ತಮ್ಮೆಲ್ಲ ಎಲ್ಲಾ ಪಾಲಕರನ್ನ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸ್ತಾ ವಂದಿಸ್ತಾ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಮುಕ್ತಾಯ ಮಾಡುತ್ತೇವೆ ಅದಕ್ಕೆ ಮುಂಚೆ ನಮ್ಮ ಒಂಬತ್ತು ದಿನ ಸದಸ್ಯರು ದಯವಿಡೋದು ಯಾಕಂದ್ರೆ ಆಫಿಯರಿ ಆಫಿಯರಿ ಆ ಫಾಂತ ಇದೆ ಆ ಇದೋ ಐತೆ